ಇವತ್ತು ಅಲ್ಲ ಅಲ್ಲ ಜಾಸ್ತಿ ತುಂಬಿಡೋಣ, ಇಲ್ಲಿ ತುಂಬಿಡೋಣ, ಅಲ್ಲ ಏರ್ಪೋರ್ಟೇ ತುಂಬಿಡೋಣ.
ಎಲ್ಲ ಮೆಂಬರ್ಸ್ ಅಷ್ಟು ಏಳೇಳು ಜನ ಆಡೋದು, ಏಳೇಳು ಜನ ಸಾಕು. ಇಲ್ಲಿ ಇಲ್ಲಿ ಎಷ್ಟು ತುಂಬ ಜನ, ಆ ಗ್ರೌಂಡ್ ಜಾಸ್ತಿ ದೊಡ್ಡದಾಗ್ಬಿಡುತ್ತೆ. ಹ್ಞೂ ಓಕೆ ಹ್ಞೂ
ಅಂದ್ರೆ ವ್ಯವಸ್ಥೆ ಈಗ ಒಬ್ಬ ಮುಖ್ಯ ಒಂದು ರಾಜ್ಯ ನಡಿಬೇಕಾಗಿರೋದು ಮುಖ್ಯಮಂತ್ರಿ ನಡೆ ಮೇಲೆ.
ಓಕೆ
ಇವತ್ತು ಆ ಥರ ನೋಡ್ಬೇಕಂದ್ರೆ ಹೋಗಿ ಪಂಜಾಬನ್ ನೋಡ್ಲಿ, ಪಂಜಾಬಲ್ಲಿ ಒಬ್ಬ ಮುಖ್ಯಮಂತ್ರಿ ಯಾವ ರೀತಿ ಕೆಲಸ ಮಾಡ್ತವ್ರೆ, ಯಾವ ರೀತಿ ಫಂಕ್ಷನ್ಗಳು ಅಟೆಂಡ್ ಮಾಡ್ತಾವ್ರೆ, ಯಾವ ರೀತಿ ಅಲ್ಲಿನ ಶಾಸಕರು ಬೆಂಬಲ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಯಾವ ರೀತಿ ರೈತರಿಗೆ ಇವತ್ತು ನಾಲ್ಕು ಸಾವಿರದ ನೂರೈವತ್ತು ರೂಪಾಯಿ ಕಬ್ಬಿನ ಬೆಲೆ ನಿಗದಿಪಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆನೂ ಜಾಸ್ತಿ ಮಾಡಿದ್ರು, ಇನ್ನ ಹದಿನೈದು ರೂಪಾಯಿ ಏನು ನೂರು ಕೆ ಜಿಗೆ ಜಾಸ್ತಿ ಮಾಡಿದ್ದಾರೆ. ಆ ತರ ನೋಡಿ ಕಲ್ತ್ಕೊಳ್ಳಿ ನಾನು ಹೇಳೋದು. ಇದು ಏನು ದೊಡ್ಡ ಪಕ್ಷ ಅಂತ
ಏನು ಚೂರು ಒಂದು ಸಣ್ಣ ಸೊನ್ನೆ ಸಣ್ಣ ಗ್ಯಾಪ್ ಸಿಕ್ಬಿಟ್ರೆ ಸಾಕು, ನೀವು ಹಂಗೆ ಬೆಂತಟ್ಕೊಂಡ್ಬಿಟ್ಟಿರ್ತೀರಿ ನೀವು ಆಮ್ ಆದ್ಮಿ ಅವ್ರ ಪಕ್ಷದವರು.
ಸರ್, ಆ ತರ ಅಲ್ಲ ಸರ್.
ಚೂರು ಒಂದು ಸ್ವಲ್ಪ ಒಂದು ಎರಡು ಸೆಕೆಂಡ್ ಉಸಿರಾಡ್ಬಿಟ್ರೆ ಸಾಕು.
ಇವತ್ತು ಇವತ್ತು ಬರೀ ಜಾತಿ ಜಾತಿ ಮೇಲೆ ಇವರು ಜಾತಿ ಮೇಲೆ ಆಡಳಿತ ಮಾಡ್ತಾ ಇದಾರಲ್ಲ, ಅರ್ಹತೆ ಬೇಡವಾ ಇಲ್ಲಿ ರಾಜ್ಯಕ್ಕೆ?
ಓಕೆ ಹ್ಞೂ ಹೋಗಿ ಹ್ಞೂ
ಇವ್ರು ಕೇವಲ ಜಾತಿ ಮೇಲೆ ಹೋಗ್ಲಿ. dk shivakumar ಅವರು ಈಗ ಹೈಕಮಾಂಡ್ ಏನಾಗಿದೆ ಅಂದ್ರೆ ಅದು ನಿಶಕ್ತಿಲಿದೆ.
ಹ್ಞೂ ಎಲ್ಲಿ ಈಗ ಆಡಳಿತ ಯಂತ್ರದ ಚಕ್ರ ಎಲ್ಲಿ ನಿಂತೋಗ್ಬಿಟ್ಟಿರೋದು?
They can't able to explain ಯಾರು
ಯಾವ ಕೆಸರಲ್ಲಿ ಉತ್ಕೊಂಡ್ಬಿಟ್ಟಿದೆ ಇವಾಗ ನಿಮ್ಮ ಪ್ರಕಾರ ಆಡಳಿತ ಯಂತ್ರ? ಅದ್ರ ಪಾಡಿಗೆ ಸಾಕ್ತಿದೆ ಅಂತ ಕೇಳಿದ್ರೆ ಅವ್ರನ್ನ.
ಅಲ್ಲ ಆಡಳಿತ ಅಂತರ ಅನ್ನೋದಕ್ಕಿಂತ
ಏನು ಬಸ್ ಓಡ್ತಾ ಇಲ್ವಾ, ಹಾಲು ಸಿಗ್ತಿಲ್ವಾ, ಔಷಧಿ ಇಲ್ವಾ, ಆಸ್ಪತ್ರೆಗಳಿಲ್ವಾ, ಶಾಲೆ ನಡೀತಾ ಇಲ್ವಾ, ಏನು ಏನು ಆಗ್ಬಿಟ್ಟಿದೆ ಅಂತ ಹಿಂಗೆ ಕಿರಿಸ್ತೀರಪ್ಪ ನೀವು ಅಂತಾರೆ.
ಸರ್ ರಾಜಕೀಯ ಅರಾಜಕತೆ ಅಂತ ಕರಿತೀವಿ ಇದಕ್ಕೆ.
ಓಕೆ
ರಾಜಕೀಯ ಅರಾಜಕತೆಯಲ್ಲಿ ನಿಂತಿದೆ ಇವತ್ತು.
ಹ್ಞೂ ದೊಡ್ಡ ಪಕ್ಷ ನೂರ ನಲವತ್ತು ಸೀಟ್ಗಳಿವೆ ನಮಗೆ, ಏನೋ ಒಂದು ಮುಖ್ಯಮಂತ್ರಿ ಆಸ್ಪಿರೆಂಟ್ಸ್ ಇರ್ತಾರೆ, ಸುಮಾರು ಜನ ಹದಿನೈದು ಇಪ್ಪತ್ತು ಜನ ಇದ್ದಾರೆ, ಇಬ್ರು ಕಿತ್ತಾಡ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ನಿಮಗೆ?
ಇಬ್ರಲ್ಲ ಇಲ್ಲಿ ಮುಖ್ಯಮಂತ್ರಿ ಡಿ ಸಿ ಎಂ ಕಿತ್ತಾಡ್ತಾ ಇರೋದು.
ಹಾಂ,
ಇಲ್ಲಿ ಎಂ ಎಲ್ ಎಗಳು ಕಿತ್ತಾಡಿದ್ರೆ ಒಂಥರ, ಎಂ ಎಲ್ ಎಗಳದೇ ಬೇರೆ.
ಅದೇ ಅವರಿಬ್ರು ಹೇಳಿದ್ ನಾನು. ಓಕೆ
ಇಲ್ಲಿ ಡಿಸಿಷನ್ ಮೇಕರ್ಸ್ ಯಾರು?
ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಮತ್ತೆ dk shivakumar ಅವರು.
ಹ್ಞೂ
ಇಬ್ರು ಕಚ್ಚಾಡ್ಕೊಂಡು ಕೂತಿದ್ದಾರೆ ಅಂದ್ರೆ ನಾನು ಹೇಳೋದು ಅಷ್ಟು ಕಚ್ಚಾಡೋದ್ರ ಬದಲು ಎಕ್ಸ್ಚೇಂಜ್ ಮಾಡ್ಕೊಬಿಡ್ರಪ್ಪ ಸೀಟು.
ಏನೋ ಫೋಟೋ ಫಿನಿಶ್ ಥರ ಹೇಳ್ತಿದ್ರು, ನಾನೇ ಫಸ್ಟ್ ಬಂದೆ ನಾನೇ ಫಸ್ಟ್ ಬಂದೆ ಅಂತ ಅವ್ರು ಹೇಳ್ತಿರೋದು. ಓಕೆ
ಈಗ dk shivakumar ಅವರು ನಾನು ಅಧ್ಯಕ್ಷ ಆಗಿದ್ದೆ, ಎ I C C ಅಧ್ಯಕ್ಷ ಆಗಿದ್ದೆ, ನನ್ನ K P C C ಇದ್ರಲ್ಲಿ ಅಧ್ಯಕ್ಷ ಆಗಿದ್ದೆ, ನನಗೆ ಅಧಿಕಾರ, ನನ್ನ ಅವಧಿಯಲ್ಲಿ ಅಧಿಕಾರ ಸಿಕ್ಕಿದೆ ಅಂದಮೇಲೆ ಎರಡೂವರೆ ವರ್ಷ ಇವ್ರಿಗೆ ಸೀನಿಯರಿಟಿ ಮೇಲೆ ಬಿಟ್ಕೊಟ್ಟಿರ್ಬೋದು ಅಹಿಂದ ನಾಯಕ ಅಂತ.
ಹ್ಞೂ ಹಾಂ K P C C K P C C ಹ್ಞೂ ಹ್ಞೂ ಓಕೆ
ಈಗೇನು ಮಾಡ್ಬಿಡಿ, ನೀವು ಎಕ್ಸ್ಚೇಂಜ್ ಮಾಡ್ಕೊಬಿಡಿ ಸೀಟ್ನ.
ಹ್ಞೂ ಹ್ಞೂ
ಹೇಗೆ ಅಂದರೆ ಬೆಂಗಳೂರು ನಗರಾಭಿವೃದ್ಧಿನೂ ತಗೊಳ್ಳಿ, ಬೆಂಗಳೂರು ಉಸ್ತುವಾರಿ, ಜಲಸಂಪನ್ಮೂಲ, ಡಿ ಸಿ ಎಮ್ಮು ಎಲ್ಲಾನು ಸಿದ್ದರಾಮಯ್ಯನವರು ತಗೋಬಿಡಿ.
ಹ್ಞೂ ಹ್ಞೂ
ಯಾವ ಥರ ಈ ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ ಶಿಂದೆ ಮತ್ತು ಫಡ್ನವೀಸ್ ಅವರು, ಆ ಥರ ಎಕ್ಸ್ಚೇಂಜ್ ಮಾಡ್ಕೊಬಿಡಿ ಸುಮ್ಮನೆ.
ಹ್ಞೂ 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 ಹ್ಞೂ
ಈ ಥರ ದಿವಸ ಬೆಳಗ್ಗೆ ಎದ್ದು ನಾಟಕ ಆಡೋದು, ಬೀದಿಲಿ ಡ್ರಾಮಾ ಮಾಡೋದು, ಇದು ಬೇರೆ ಸ್ಟೇಟಲ್ಲವ್ರಿಗೂ ನಮಗೆ ಇದು ಒಂಥರ ಅಸಹ್ಯ ಅನ್ನಿಸ್ತಾ ಇದೆ ಇದು.
ಫೈನ್. ಮಹೇಂದ್ರ ಅವರೇ ಮಹೇಂದ್ರ ಅವರೇ ಮಹೇಂದ್ರ ಅವರೇ ಈಗೇನಿದೆ ಈಗ ಒಬ್ಬರು ರಾಜಕೀಯ ಶಾಶ್ವತ ಅಲ್ಲ ಅಂತಾರೆ, ಒಬ್ಬರು ಮಾತಾಡ್ತಿದ್ದಾರೆ, ಬೆಂಬಲಿಗರು ಜೋರು ಜೋರ ಕೂಗ್ತಾ ಇದ್ದಾರೆ, ಕೆಲವು ಕಡೆ ಡಿ ಕೆ ಅಂತಾರೆ, ಕೆಲವು ಕಡೆ ಸಿದ್ದು ಅಂತಾರೆ. ಸೊ ಓವರ್ ಆಲ್ ಆಗಿ ಇವರಿಬ್ಬರು ಬ್ರದರ್ಸ್ ಅಂತ ಹೇಳಿದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರ ಕಡೆಯಿಂದನೋ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೋ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂತಹ ಫತ್ವಾನೋ ಫರ್ಮಾನೋ ಹೊರಡಬೇಕಾಗಿತ್ತು. ಸ್ಟ್ರಾಂಗ್ ಆಗಿ ಇದು ಇಲ್ಲಿಗೆ ಎಂಡು, ನಾವಿವ್ರ ಮನೆಗೆ ಬಂದು ನಾಟಿ ಕೋಳಿ ಸಾರು ತಿಂದು ಇಡ್ಲಿ ತಿನ್ನಲ್ಲಪ್ಪ, ಅಲ್ಲಿಗೆ ಇದು ಎಂಡ್ ಆಗ್ಬಿಡ್ಬೇಕು, ಇನ್ಮೇಲೆ ಈ ಥರದ ಮಾತು ಬರಬಾರ್ದು, ಸರ್ಕಾರ ಅಭಿವೃದ್ಧಿ ಅಂತನೋ ಏನೋ ಮಾಮೂಲಿ ಮಾತುಗಳಿರ್ತಾವಲ್ಲ ರಾಜಕಾರಣಿದು, ಆ ಮಾತು ಬರಬೇಕಾಗಿತ್ತು ಅಂತ ಹೇಳಿ. ಇದು ಆ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ. ಇವರ ಹಿಂಬಾಲಕರು ಬುಸುಗುಡ್ತಾನೆ ಇದ್ದಾರೆ, ಇವ್ರು ನೋಡಿದ್ರೆ ಒಬ್ಬರ ಮನೆಗೆ ಒಬ್ಬರು ಬಂದು ತಿಂಡಿ ತಿನ್ಕೊಂಡು ಆರಾಮಾಗಿದ್ದಾರೆ. ಏನು ಮೆಸೇಜ್ ಕೊಡುತ್ತೆ ಇದು ಅಂತ?
ಅಲ್ಲ, ಇಬ್ರು ಬೇರೆ ಬೇರೆ ಅವ್ರವ್ರ ಮನೇಲಿ ತಿಂಡಿ ತಿಂದಿರೋದು ವಿಶೇಷ ಅರ್ಥನೇ. ಯಾಕೆಂದ್ರೆ ಎರಡೂವರೆ ವರ್ಷದಲ್ಲಿ ಆಗದೆ ಇರೋದು ಈಗ ದಿಢೀರನ್ನೇ dk shivakumar ಮನೇಲಿ ಇವರು, ಸಿದ್ದರಾಮಯ್ಯನವ್ರ ಮನೆಯಲ್ಲಿ dk shivakumar ಅವರು ತಿಂಡಿ ತಿಂದಿರೋದು ನಿಜಕ್ಕೂ ವಿಶೇಷ ಅರ್ಥನೇ. ಅದಾದ್ಮೇಲೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ ಇವತ್ತು. ಅಂದ್ರೆ ಅವರು ಒಂದ್ ಒಂದು ಘಟ್ಟಕ್ಕೆ ಎಲ್ಲೋ ಹೊಂದಾಣಿಕೆ ಆಗಿದೆ ಅಂತ ಅನ್ನೋದೇ ಅರ್ಥ. ಹೊಂದಾಣಿಕೆಯನ್ನ dk shivakumar ಮಾಡ್ಕೊಂಡಿದ್ದಾರಾ, ಸಿದ್ದರಾಮಯ್ಯವ್ರು ಮಾಡ್ಕೊಂಡಿದ್ದಾರಾ ಅನ್ನೋದು ರಿವೀಲ್ ಆಗ್ಬೇಕಿದೆ. ಇನ್ನು ಉಳಿದದ್ದೆಲ್ಲ ನಾವು ಮಾತಾಡ್ಕೋಬೇಕಷ್ಟೇ. ಇವ್ರು ಸೋತಿದಾರ, ಅವ್ರು ಸೋತಿದಾರ ಅಂತ. ಈಗ ಇವತ್ತು ಬರ್ತಾರೆ ಜಾರಕಿಹೊಳಿ ಅವ್ರು ಮಾತಾಡಿರೋದು, ಸಿದ್ದರಾಮಯ್ಯನವರು ಅಧಿಕಾರ ಶಾಶ್ವತ ಅಲ್ಲ ಅಂತ ಹೇಳಿರೋದು, ಮತ್ತೆ ಹತ್ತು ವರ್ಷ ಆದ್ರೂ ಕೂಡ ಸಿಎಂ ಕುರ್ಚಿ ಬಿಡ್ಲೇಬೇಕಲ್ಲ ಯಾವಾಗಾದ್ರು ಅಂತ ಜಾರಕಿಹೊಳಿ ಅವರು ಮಾತಾಡಿರೋದು. ಯಾಕೆಂದ್ರೆ ಜಾರಕಿಹೊಳಿ ಹೊಳೆಯವರು ಸಿಎಂ ರೇಸಲ್ಲಿ ಇದ್ದವರು, ಅವರೇ ಇವತ್ತು ಹೇಳ್ತಿದ್ದಾರೆ ಯಾವತ್ತಿದ್ರು ಅಧಿಕಾರ ಬಿಟ್ಕೊಡ್ಬೇಕಾಗತ್ತೆ, ಹತ್ತು ವರ್ಷ ಇದ್ರೂ ಮುಖ್ಯಮಂತ್ರಿ ಆದ್ರೆ ಬಿಟ್ಕೊಡ್ಬೇಕಾಗತ್ತೆ ಅಂತ ಅವ್ರು ಮಾತಾಡ್ತಿದ್ದಾರೆ. ಆ ಮಾತು ಸಿದ್ದರಾಮಯ್ಯನವರ ಪಾಳಯದಿಂದ ಬರ್ತಾ ಇರೋದನ್ನ ಕೇಳಿದ್ರೆ ಇದು ಏನೋ ಆಗ್ತಾ ಇದೆ. ಮಂಗಳೂರಿನಲ್ಲಿ ಹೈಕಮಾಂಡ್ ಬಂದು ಮಧ್ಯಾಹ್ನದ ಊಟಕ್ಕೆ ಸೇರಿರುವ ಸಂದರ್ಭ ಇದೆಯಲ್ಲ, ಇದೇನೋ ಒಂದು ಲೆವೆಲ್ಗೆ ರಾಜ್ಯ ಸಂಧಾನಕ್ಕೆ ತಂದು ನಿಲ್ಲಿಸಿರುವ ಹಾಗೆ ಇದೆ. ಅಂದ್ರೆ ಕಡೆ ಹಂತಕ್ಕೆ ತಂದು ನಿಲ್ಲಿಸಿರುವ ಹಾಗಿದೆ. ಯಾವಾಗ ಅದು ಎಷ್ಟಕ್ಕೆ ಮುಗಿಬಹುದು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೋದು. ಬಹುಶಃ ರಾಜಕಾರಣದ ಇದು ಈ ಗೊಂದಲ ಬಗೆಹರಿಯುವ ಹತ್ತತ್ರಕ್ಕೆ ಬಂದಿರುವ ಹಾಗೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಅವ್ರ ಮನೇಲೂ ತಿಂಡಿ ಆಗಿದೆ, ಇವ್ರ ಮನೇಲೂ ತಿಂಡಿ ಆಗಿದೆ, ಅಲ್ಲಿಗೆ ಸಮ ಆಗಿದೆ. ಮುಂದೆ ಈಗ ಹೈಕಮಾಂಡ್ ಕುಂತ್ಕೊಂಡು ಒಂದು ತೀರ್ಮಾನವನ್ನ ಕೊಡ್ಬೇಕಾಗಿದೆ.
ಅಲ್ಲ, ಈಗ ಯಾರು ಅಹಿಂದ ನಾಯಕರುಗಳೆಲ್ಲ ಡಿನ್ನರ್ ಮೀಟಿಂಗ್ ಏನೋ ಮಾಡ್ತಾರೆ ಅಂತ ಮಹೇಂದ್ರ ಅವರೇ, ಅಹಿಂದ ನಾಯಕರು ಡಿನ್ನರ್ ಮೀಟಿಂಗ್ ಮಾಡ್ತಾರೆ ಅಂತ ಈಗ ಬ್ರೇಕ್ಫಾಸ್ಟ್ ಲಂಚ್ ಎಲ್ಲ ಆದ್ಮೇಲೆ.
ಇವತ್ತು ಕಿರುಚಾಡದವರು ನಮಗೆ ಗೊತ್ತು, ಕಣ್ಣು ಕಾಣಿಸ್ತಾ ಇದೆ. ಅದು ಮೊದಲಿಂದನೂ ಸಿದ್ದರಾಮಯ್ಯನವರು ಯಾವಾಗ ಜೆ ಡಿ ಎಸ್ ನ ಕಡೆಯ ಹಂತದಲ್ಲಿ, ಅದು ಯಾವಾಗ ಅಹಿಂದ ಸಭೆನ ಅಹಿಂದ ಸಮಾವೇಶ ಮಾಡಿದ್ರಲ್ಲ, ಆಗಿನಿಂದನೂ ಸಿದ್ದರಾಮಯ್ಯನವರು ಅಹಿಂದವನ್ನ ಪ್ರೊಟೆಕ್ಟ್ ಮಾಡ್ಕೊಂಡೇ ಉಳಿಸ್ಕೊಂಡೇ ಬಂದಿದ್ದಾರೆ. ಯಾಕೆ ಅದು ತಮ್ಮ ರಕ್ಷಣೆಗೆ ಬೇಕಾಗಿದೆ ಅಹಿಂದ ಅನ್ನೋ ಕಾರಣಕ್ಕಾಗಿ. ಅದು ಅರಸು ಅವರು ಏನು ಕರ್ನಾಟಕ ರಾಜ್ಯದಲ್ಲಿ ಅರಸು ಅವರು ಜಾರಿಗೆ ತಂದ್ರಲ್ಲ, ಸಣ್ಣ ಸಣ್ಣ ಸಮುದಾಯಗಳನ್ನೆಲ್ಲ ಒಗ್ಗಟ್ಟು ಮಾಡ್ಕೊಂಡು, ಯಾಕೆಂದ್ರೆ ಅವ್ರಿಗೆ ಸಮುದಾಯ ಬ್ಯಾಕಪ್ ಇರಲಿಲ್ಲ, ಯಾವ ಸಮುದಾಯದ ಬ್ಯಾಕಪ್ ಇರಲಿಲ್ಲ.
ಓಕೆ.
ಕಾಂಗ್ರೆಸ್ನ ಅನಿವಾರ್ಯತೆಯೂ ಆಗಿತ್ತು ಈ ಎಲೆಕ್ಷನ್ ಅಲ್ಲಿ, ಸಿದ್ದರಾಮಯ್ಯನವರು ಅನಿವಾರ್ಯತೆಯೂ ಆಗಿತ್ತು. ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯನವರು ಮುಂದುವರಿಲಿ ಅನ್ನುವ ಕಾರಣಕ್ಕಾಗಿ ಅಹಿಂದ ಸಭೆಗಳು ನಡಿಬಹುದು, ನಡೆಯುತ್ತೆ. ಆದ್ರೆ ಒಂದು ವೇಳೆ ಹೈಕಮಾಂಡ್ ಅವರು ಸಿದ್ದರಾಮಯ್ಯನವರ ಮಾತಿಗೆ ಮನ್ನಣೆ ಕೊಡದೇ ಇದ್ರೆ ಅಥವಾ ಅವ್ರಿಗೆ ಬಹಳ ಇದ ಅಸಡ್ಡೆಯಿಂದ ನಡ್ಕೊಂಡಿದ್ದೇ ಆದ್ರೆ ಆ ಅಹಿಂದ ಅನ್ನುವ ಬಣ ಏನಿದೆಯಲ್ಲ ಅದು ಒಗ್ಗಟ್ಟಾಗುತ್ತೆ ಅನ್ನುವ ಸೂಚನೆಯನ್ನ ಅವರು.